ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೇ, ಕಾಂಗ್ರೆಸ್ ಮುಖಂಡರುಗಳೇ ಮತ್ತು ಯಲಹಂಕ ಕ್ಷೇತ್ರದ ಮುಖಂಡರು ಆತ್ಮೀಯರಾದಂಥ ಕೇಶವರಾಜನವರೇ ಮತ್ತು ನಮ್ಮ ಹಿರಿಯರು ಆದಂಥ ಕಲಂದರ್ ಅವರೇ, ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದಂಥ ನಮ್ಮ ನಿಸಾರ್ ಅವರೇ ಮತ್ತು ಕೆ ಪಿ ಸದಸ್ಯ ವೆಂಕಟೇಶ್ ಇದ್ದಾರೆ, ಪ್ರೇಮಲತರು ಇದ್ದಾರೆ, ಗೀತಾ ಅವರು ಇದ್ದಾರೆ, ನಮ್ಮ ವೆಂಕಟೇಶ್ ಇದ್ದಾರೆ, ಎಲ್ಲ ಮುಖಂಡರುಗಳೇ ಮತ್ತೆ ಇಲ್ಲಿ ಸೇರಿದಂಥ ಹೊಸ ಮುಖಂಡರುಗಳು ಇವತ್ತು ಏನು ಜೆ ಡಿ ಎಸ್ ಇಂದ ಇಲ್ಲಿ ಬಂದಿದ್ದೀರಾ, ಮೊದಲನೇದಾಗಿ ನಿಮಗೆ ಅಭಿನಂದನೆ ಹೇಳ್ತೀವಿ. ಯಾಕಂದ್ರೆ ನಾನು ಸಾಕಷ್ಟು ನೋಡಿದ್ದೀನಿ, ಹದಿನೈದು ಇಪ್ಪತ್ತು ವರ್ಷದಿಂದ ದೊಡ್ಡ ಬೆಟ್ಟಳ್ಳಿ ಅಂದ್ರೆ ನಮ್ಗೊಂಥರ ಅವಿ ಅವಿನಾಭಾವ ಸಂಬಂಧ. ಏನಪ್ಪ ಸರ್, ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ನಾವು ಜಿಲ್ಲಾ ಪಂಚಾಯತಿ ಕ್ಯಾಂಡಿಡೇಟು, ನಿಸಾರ್ ತಾಲೂಕ್ ಪಂಚಾಯತಿ ಕ್ಯಾಂಡಿಡೇಟು. ಅವತ್ತೊಂದು ದಿನ ಇಡೀ ಜಿಲ್ಲಾ ಪಂಚಾಯತಿ ಸಿಂಗನಾಯಕನಹಳ್ಳಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾಲ್ಕು ಸಾವಿರ ಲೀಡಲ್ಲಿ ನಮ್ಮನ್ನು ಗೆಲ್ಲಿಸ್ಕೊಟ್ರು. ಅವತ್ತಿನ ದಿವಸ. ಇವತ್ತು ಏನು ಜಿಲ್ಲಾ ಪಂಚಾಯತಿ ನಾಲ್ಕು ಜಿಲ್ಲಾ ಪಂಚಾಯತಿ ಹಾಕ್ಬೇಕು, ಅವತ್ತು ಒಂದೇ ಒಂದು ಜಿಲ್ಲಾ ಪಂಚಾಯತಿ ಇತ್ತು, ರಾಜಾನ್ಕುಂಟೆಯಿಂದ ಚಿಕ್ಕಬಾಣವರ ತನಕ. ಅವತ್ತು ನಮಗೆ ನಾಲ್ಕು ಜನ ತಾಲೂಕ್ ಪಂಚಾಯತಿ ಸದಸ್ಯರುಗಳು, ಅದರಲ್ಲಿ ನಮ್ಮ ಜೊತೆಯಲ್ಲಿದ್ದಂಥ ತಾ ನಿಸಾರ್. ಅವತ್ತು ಎಷ್ಟು ಚೆನ್ನಾಗಿ ಒಗ್ಗಟ್ಟಾಗಿತ್ತು ಅಂದ್ರೆ ಅಷ್ಟು ಚೆನ್ನಾಗಿ ಒಗ್ಗಟ್ಟಾಗಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ. ಆಮೇಲೆ ಅದನ್ನ ಆದ ನಂತರ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಒಂದು ಬಿ ಬಿ ಎಂ ಪಿ ಚುನಾವಣೆ ಬಂತು. ಎರಡು ಸಾವಿರದ ಐದರಲ್ಲಿ ಜಿಲ್ಲಾ ಪಂಚಾಯತಿ ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಬಿ ಬಿ ಎಂ ಪಿ ಆಯಿತು. ಬೆಟ್ಟಳ್ಳಿ ಎಲ್ಲ ಬಿ ಬಿ ಎಂ ಪಿ ಹೋಯಿತು. ಆ ಬಿ ಬಿ ಎಂ ಪಿ ಚುನಾವಣೆ ಸಂದರ್ಭದಲ್ಲಿ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಮತ್ತೆ ನಾವು ಕ್ಯಾಂಡಿಡೇಟ್ ಆದ್ವಿ. ಅವತ್ತು ಬಟ್ ಇಡೀ ಬೆಟ್ಟಳ್ಳಿ ಎಲ್ಲ ನಮ್ಗೆ ಬಹಳ ಸಹಾಯ ಮಾಡ್ತು, ಜೊತೆಗಿದ್ರು. ಕೆಲವೇ ಕೆಲವು ಅನಂತಪುರ ನಮ್ಗೆ ಬಂದಿತ್ತು. ಈ ಫೋರ್ತ್ ಪ್ಲೇಸ್ ಫಿಫ್ತ್ ಪ್ಲೇಸ್ ಇಂದ ಅದು ನಾವಾಗ ನಾವು ಮಾಡ್ಕೊಂಡಿದ್ದ ಒಂದು ತಪ್ಪಿಂದ. ಯಾಕಂದ್ರೆ ಪ್ರೇಮ್ ಕುಮಾರ್ ಅವ್ರನ್ನ ನಾವು ನಿಲ್ಸ್ಕೊಂಡ್ವಿ. ಪ್ರೇಮ್ ಕುಮಾರ್ ಅಂತ ಬಿಜೆಪಿ ಟಿಕೆಟ್ ಕೊಡಲಿಲ್ಲ ಅಂದ್ಬೇಡಿ ನಮ್ಮ ಪಾರ್ಟಿಗೆ ಬರ್ತೀನಿ ಅಂತ ಇದ್ರು. ನಮ್ಮ ಟಿಕೆಟ್ ಡಿಕ್ಲೇರ್ ಆಗಿತ್ತು. ಬಟ್ ಅವರು ಅಲ್ಲಿ ಇಂಡಿಪೆಂಡೆಂಟ್ ನಿಲ್ಲಿಸ್ವಿ. ಅವ್ರು ಆಪಲ್ ಗುರುತು ನಿಂತ್ರು, ನಾವೆಲ್ಲ ಸಹಾಯ ಮಾಡಿದ್ವಿ. ಆದರೆ ಅವ್ರು ಬಿಜೆಪಿ ಓಟ್ ಬೀಳಲಿಲ್ಲ. ನಮ್ಮ ಬೆಟ್ಟಳ್ಳಿಯಲ್ಲೇ ಐ ಇಬ್ರು ಮೂರು ಇದ್ರು, ಅಲಕಲಂದರ್ ಅಯ್ಯೂಬು ಇವರೆಲ್ಲ ನಮ್ಮ ಕೆಲವರು ಮುಖಂಡರುಗಳು ಆಪಲ್ ಗುರುತು ನಿಂತಾಗ ಸುಮಾರು ಒಂದು ಸಾವಿರದ ಇನ್ನೂರೈವತ್ತು ಓಟು ಪ್ರೇಮ್ ಕುಮಾರ್ ತಗೊಂಡ್ಬಿಟ್ರು. ನಾವು ಬೇಕಾಗಿತ್ತು ಬರೀ ಎಂಟುನೂರು ಓಟು. ಅವತ್ತು ಎಂಟುನೂರು ಓಟು ತಗೊಂಡ್ಬಿಟ್ಟಿದ್ರೆ ಇವತ್ತು ಈ ಯಲಹಂಕ ಕ್ಷೇತ್ರದಲ್ಲಿ ಈ ದರ್ಪ ದಬ್ಬಾಳಿಕೆ ನಡೀತಿರ್ಲಿಲ್ಲ. ಯಾಕಂದ್ರೆ ಅವತ್ತೊಂದು ನಮ್ಮದು ಮೈನಸ್ ಪಾಯಿಂಟ್ ಆಯ್ತು. ಅವತ್ತು ನಾವು ಎಲ್ಲೋ ಒಂದ್ ಕಡೆ ಎಡವಿದ್ವಿ. ಯಾಕಂದ್ರೆ ಅವತ್ತು ದಿವಸ ಬಹಳ ಚೆನ್ನಾಗಿತ್ತು. ಎಲ್ಲ ಒಟ್ಟೂರು ಲೇಔಟಲ್ಲಿ ಕೇಬಲ್ ಜಯಣ್ಣ ಇದ್ರು ಅವಾಗ. ಅವಾಗ ರಘುವರಣ್ಣ ರಮೇಶ್ ಇದ್ರು, ಸುಬ್ಬಣ್ಣವ್ರು ಇದ್ರು. ಒಟ್ಟೂರು ಲೇಔಟಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ರು. ಎಲ್ಲ ಬೆಟ್ಟಳ್ಳಿಯಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ರು. ಅದೇ Anantapur fourth place fifth place ನಮ್ಗೆ ಬಹಳ ಹೊಡೆತ ಆಯ್ತು. ಅವತ್ತು ಒಂದು ಸಾರಿ ಸೋತಿದ್ದ ಇನ್ನ ಇದುವರೆಗೂ ನಾವು ಎದ್ದೊಳಗೆ ಹಾಕ್ತಿಲ್ಲ. ಯಾಕಂದ್ರೆ ಚುನಾವಣೆಯಲ್ಲಿ ನಿಂತು ಸೋತ ಮೇಲೆ ಕಷ್ಟ ಗೊತ್ತಾಗ್ತದೆ. ಇವತ್ತೇನು ಎಲೆಕ್ಷನ್ ಅಂದ ತಕ್ಷಣ ಎಲ್ಲ ನಾವೆಲ್ಲ ನಿಂತ್ಕೊಂಡ್ಬಿಡ್ತೀವಿ, ಅಷ್ಟು ಸುಲಭ ಅಲ್ಲ ಚುನಾವಣೆ.